ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಬೇಸಿಕ್, ಸರಳವಾಗಿ ಸಿಂಪಲ್ ಆಗಿ ಅರ್ಥ ಆಗೋಂಥ ಪಾಯಿಂಟ್ಸ್ನ ಕೊಡ್ತೀನಿ ನಾನು. ಸರಳ ವಾಸ್ತು ಮತ್ತು ಬೇಸಿಕ್ ವಾಸ್ತು ಅಂತ ಬೇಕಾದರೂ ಕರಿಬೋದು ಇದನ್ನು. ಏನಪ್ಪ ಅಂದರೆ, ಈಗ ಸುಮಾರು ಜನ ನೀವು ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡ್ಸೋಕೆ ಹೋಗ್ತಾ ಇರ್ತೀರ. ನೀವು ಇಂಜಿನಿಯರ್ ಆರ್ಕಿಟೆಕ್ಟ್ ಹತ್ರ ಹೋದಾಗ ಆರ್ಕಿಟೆಕ್ಟ್ ಏನು ಮಾಡ್ತಾರೆ ಅಂದರೆ, ಈಶಾನ್ಯ ಮೂಲೆಯಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಹಾಲ್ ಕೊಡ್ತಾರೆ, ಅಗ್ನಿ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಕೊಡ್ತಾರೆ, ಸೌತ್ ವೆಸ್ಟ್ ಕಾರ್ನರ್ ನೈಋತ್ಯ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಕೊಡ್ತಾರೆ. ಇಷ್ಟು ಮಾತ್ರ ಅವ್ರು ಗಮನ ಕೊಡ್ತಾರೆ. ಅದು ಅವ್ರ ಹತ್ರ ಹೋಗೋಕ್ಕಿಂತ ಮುಂಚೆ ನೀವು ವಾಸ್ತು ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಅದನ್ನೆಲ್ಲ ನೀವು ತಿಳ್ಕೊಂಡಿದ್ರೆ, ಅವ್ರೇನಾದರೂ ತಪ್ಪು ಮಾಡಿದಾಗ ಸರಿ ಇಲ್ಲ ಇದು ಚೇಂಜಸ್ ಅಂದ ತಕ್ಷಣ ಅವ್ರು ಸ್ವಲ್ಪ ಹುಷಾರಾಗ್ತಾರೆ, ಓ ಇವರಿಗೆ ವಾಸ್ತು ಬಗ್ಗೆ ಗೊತ್ತಿದೆ ಅಂತ. ಹಾಗಾಗಿ ನಾವು ಯಾರ್ಯಾರು ಪ್ಲ್ಯಾನ್ ಮಾಡ್ಸೋಕೆ ಹೋಗ್ತೀರಿ ಅವ್ರಿಗೆ ಈ ವಿಷಯಗಳೆಲ್ಲ ಗೊತ್ತಿರಬೇಕು. ಅದೇ ರೀತಿ ಈಗ ಸಣ್ಣ ಪುಟ್ಟ ಚೇಂಜಸ್ಸು, ನೀವು ಮನೆ ಕಟ್ಟಿದ್ದೀರಾ, ಈಗ ಇದರಲ್ಲಿ ಏನು ಚೇಂಜಸ್ ಮಾಡ್ಕೊಬೋದು ಅಂದರೆ ಈ ಕಡೆ ಇರೋ ಸ್ವಲ್ಪ ಇನ್ನೊಂದು ಡೈರೆಕ್ಷನ್ ಕೊಡೋದು, ಇದೆಲ್ಲ ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಇರ್ತದೆ. ಹಾಗಾಗಿ ಯಾರ್ಯಾರು ಪ್ಲ್ಯಾನ್ ಮಾಡ್ಸೋಕೆ ಹೋಗ್ತಾ ಇದ್ದೀರಾ ಅವ್ರಿಗೆ ಇದು ಮುಖ್ಯವಾದಂಥ ವಿಡಿಯೋ. ಇದನ್ನ ಎಲ್ಲೂ ಕ್ಲಿಪ್ ಮಾಡ್ದಿರನೇ ಫುಲ್ ವಿಡಿಯೋ ನೋಡಿ. ಈಗ ನಾವು ಮೊದಲು ಇಂಜಿನಿಯರ್ ಹತ್ರಕ್ಕೆ ಹೋದರೆ ಫಸ್ಟ್ ನಮಗೆ ಕಾಲಮ್ ಬಾಕ್ಸ್ ಏನು ಥಿಕ್ನೆಸ್ ಬರುತ್ತೆ, ಗೋಡೆ ಅಷ್ಟೇ ಥಿಕ್ನೆಸ್ ಬರಬೇಕು. ಕೆಲವ್ರು ಏನು ಮಾಡ್ತಾರೆ, ಕಾಲಮ್ ಬಾಕ್ಸ್ ಒಂಬತ್ತು ಅಂಗುಲ ತೊಗೊಂಡು ಅಲೋ ಬ್ರಿಕ್ಸ್ ಆರು ಇಂಚಿನ ಗೋಡೆ ಕಟ್ಟಿದಾಗ ನಮಗೆ ಕಾಲಮ್ ಬಾಕ್ಸ್ ಒಳಗಡೆ ಬರುತ್ತೆ. ಮನೆ ಒಳಗಡೆ ಬಂದಾಗ ನಮಗೆ ಮೂಲೆ ಕಟ್ಟಾಗುತ್ತೆ. ಪ್ರತಿಯೊಂದು ಮೂಲೆ ಕಟ್ಟಾದಾಗ ಅದ್ರ ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಫಸ್ಟ್ ನೀವು ಮನೆ ಪ್ಲಾನ್ ಮಾಡ್ಸೋಕ್ಕಿಂತ ಮುಂಚೆ ಕೆಂಪು ಇಟ್ಕಲ್ ಕಟ್ತೀರಾ, ಇಲ್ಲಾಂದರೆ ಆರು ಇಂಚು ಅಲೋ ಬ್ರಿಕ್ಸಲ್ಲಿ ಕಟ್ತೀರಾ, ಅದನ್ನು ಫೈನಲ್ ಮಾಡಿಕೊಂಡು ಇಂಜಿನಿಯರ್ ಹತ್ರ ಹೋಗಬೇಕು. ಮತ್ತು ನಾವು ಇಂಜಿನಿಯರ್ ಹತ್ರ ಹೋದ್ಮೇಲೆ ನಮಗೆ ಮನೆ ಒಳಗಡೆ ಭಾರ ಅಂದರೆ ದಕ್ಷಿಣದಲ್ಲಿ ಭಾರ ಜಾಸ್ತಿ ಇರಬೇಕು, ಪಶ್ಚಿಮದಲ್ಲಿ ಭಾರ ಜಾಸ್ತಿ ಇರಬೇಕು. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ರೂಮ್ಗಳು ಪಶ್ಚಿಮಕ್ಕೆ ಬರಬೇಕು, ಇಲ್ಲ ಅಂದರೆ ದಕ್ಷಿಣಕ್ಕೆ ಬರಬೇಕು. ಆದಷ್ಟು ಉತ್ತರ ಮತ್ತು ಪೂರ್ವದಲ್ಲಿ ರೂಮ್ಗಳು ಬರ್ದಿರೋ ಹಾಗೆ ನೋಡ್ಕೊಬೇಕಾಗುತ್ತೆ ನಾವು. ಮತ್ತೆ ನಾ ಇದು ಮನೆ ಒಳಗಡೆ ಆಯಿತು. ಅದೇ ರೀತಿ ಮನೆ ಆಚೆ ಅಂದರೆ ಸೈಟಲ್ಲಿ ಮನೆಯಿಂದ ಹೊರಗಡೆ ಪೂರ್ವ ಮತ್ತು ಉತ್ತರ ಮ್ಯಾಕ್ಸಿಮಮ್ ವೆಯ್ಟ್ ಲೆಸ್ ಇರಬೇಕು. ಅದೇ ರೀತಿ ಮತ್ತೆ ಸೈಟಲ್ಲೇ ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ವೆಯ್ಟ್ ಜಾಸ್ತಿ ಇರೋ ಥರ ಮಾಡ್ಕೊಬೇಕು. ಪೂರ್ವ ಮತ್ತು ಉತ್ತರದಲ್ಲಿ ಪುಟ್ಟ ಪುಟ್ಟ ಗಿಡಗಳಿರ್ಬೇಕು, ಅಂದರೆ ಮೂರಿಂದ ನಾಲ್ಕು ಅಡಿ, ಅದಕ್ಕಿಂತ ಎತ್ತರ ಬೆಳಿಬಾರ್ದು. ಮತ್ತು ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಎತ್ತರವಾಗಿರ್ತಕ್ಕಂಥ ಗಿಡಗಳು ಮರಗಳು ಇದ್ದಷ್ಟು ನಮಗೆ ಬಲ ಜಾಸ್ತಿ. ಉತ್ತರದಲ್ಲೆಲ್ಲ ವೆಯ್ಟ್ಲೆಸ್ಸು ಮತ್ತು ಏನು ಭಾರ ಇಲ್ದಿರ, ಅಂದರೆ ಭಾರ ಇಲ್ದದಿರ ನೋಡ್ಕೊಬೇಕು. ದಕ್ಷಿಣ ಪಶ್ಚಿಮದಲ್ಲಿ ಭಾರ ಇರೋ ಥರ ನಾವು ನೋಡ್ಕೋಬೇಕಾಗುತ್ತೆ. ಮತ್ತು ನಾವು ಮನೆ ಒಳಗಡೆ ಬಂದರೆ ಇನ್ನರ್ ಟು ಇನ್ನರ್ ಮನೆ ಬಾಕ್ಸ್ ಥರ ಇರಬೇಕು, ನಾಲ್ಕೇ ಮೂಲೆ ಇರಬೇಕು. ಯಾವ ಮೂಲೆನೂ ಆಚೆ ಹೋಗ್ಬಾರ್ದು, ಯಾವ ಮೂಲೆನೂ ಒಳಗಡೆ ಬರಬಾರ್ದು, ಯಾವ ಮೂಲೆಗೂ ದೋಷ ಆಗದಿರೋ ಥರ ನಾವು ಮನೆ ಪ್ಲ್ಯಾನನ್ನು ಮಾಡಿಸ್ಕೊಬೇಕಾಗುತ್ತೆ. ಅಗ್ನಿ ಮೂಲೆಯಲ್ಲಿ ಮ್ಯಾಕ್ಸಿಮಮ್ ಅಡುಗೆ ಮನೆ ಬರಲಿ. ಅಗ್ನಿ ಮೂಲೆಯಲ್ಲಿ ಬರೋಕ್ಕಾಗಲಿಲ್ಲ ಅಂದರೆ ಅದನ್ನು ಬೇಕಾದರೆ ವಾಯುವ್ಯದಲ್ಲಿ ತೊಗೊಬೋದು. ಬಟ್ ನೀವು ಅಗ್ನಿ ಮೂಲೆಯಲ್ಲೇ ಆಗಲಿ ವಾಯುವ್ಯದಲ್ಲಾಗಲಿ ನೀವು ಅಡುಗೆ ಮನೆ ಮಾಡಿದಾಗ ಸ್ಟವ್ ಎರಡು ಬರ್ನಲ್ ಇರೋದು ಇಲ್ಲಾಂದರೆ ನಾಲ್ಕು ಬರ್ನಲ್ ಇರೋದನ್ನ ಉಪಯೋಗಿಸ್ಬೇಕು. ಮೂರು ಐದು ಬರ್ನಲ್ ಇರೋಂಥ ಸ್ಟವ್ಗಳನ್ನ ಉಪಯೋಗಿಸ್ಬೇಡಿ, ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ.
ಆಗ್ನೇಯದಲ್ಲಿ ಅಡುಗೆ ಮನೆ ಬಂದ್ರೆ ಈಶಾನ್ಯದಲ್ಲೇ ಶಿಂಕ್ ಬರಬೇಕು. ಈಗೆಲ್ಲ ಏನ್ ಮಾಡ್ತಾ ಇದಾರೆ, ಆ ರೂಮ್ಗೆ ನೈಋತ್ಯದಲ್ಲಿ ಕೊಡ್ತಾ ಇದಾರೆ. ಆ ತರ ಮಾಡಿದ್ರೆ ಋಣ ಜಾಸ್ತಿ ಆಗುತ್ತೆ, ಬಡ್ಡಿ ಕಟ್ಟೋದು ಜಾಸ್ತಿ ಆಗುತ್ತೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ನಮ್ಗೆ ಅಡುಗೆ ಮನೆ ಬಂದ್ರೆ ಆ ಅಡುಗೆ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಶಿಂಕ್ ಬರಬೇಕು. ವಾಯುವ್ಯದಲ್ಲಿ ನಮ್ಗೆ ಅಡುಗೆ ಮನೆ ಬಂದ್ರೆ ಆ ರೂಮಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡಬೇಕು. ಶಿಂಕ್ ಬಂದು ಆ ರೂಮ್ಗೆ ಈಶಾನ್ಯ ಇಲ್ಲಾಂದ್ರೆ ವಾಯುವ್ಯದಲ್ಲಿ ನೀರು ಉಪಯೋಗಿಸ್ಬೋದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈಗ ಆಗ್ನೇಯದಾಯ್ತು, ಮತ್ತೆ ವಾಯುವ್ಯದಾಯ್ತು. ಇನ್ನು ಉಳಿದಿರೋ ನಮಗೆ ಈಗ ನೈಋತ್ಯ ಮೂಲೆದು. ನೈಋತ್ಯ ಮೂಲೆಯಲ್ಲಿ ಮನೆ ಯಜಮಾನರು ಮಲಗಬೇಕು. ಏನಕ್ಕಪ್ಪ ಅಂದ್ರೆ ಅಲ್ಲಿ ಯಾರು ಇರ್ತಾರೆ ಅವ್ರು ಸುಮಾರು ವರ್ಷ ಅಲ್ಲೇ ಇರ್ತಾರೆ ಅಂತ. ಹಾಗಾಗಿ ಸೌತ್ ವೆಸ್ಟ್ ಕಾರ್ನರ್ ನೈಋತ್ಯ ಮೂಲೆ, ಅದನ್ನ ಕೆಲವರು ಆಡು ಭಾಷೆಯಲ್ಲಿ ಕುಬೇರ ಮೂಲೆ ಅಂತೀರ, ಅದು ನೈಋತ್ಯ ಮೂಲೆ. ಅಲ್ಲಿ ಮನೆ ಯಜಮಾನರು ಮಲಗಬೇಕು. ಒಂದು ಕೆಲವೊಂದು ಕಡೆ ಏನಾಗುತ್ತೆ ಅಂದ್ರೆ ಮನೆ ಯಜಮಾನರು ಫಸ್ಟ್ ಫ್ಲೋರ್ ಅಲ್ಲಿ ಮಲಗಿ, ಆ ಹೆಣ್ಣು ಮಗು ಇದ್ರೆ, ಮಕ್ಳು ಬರೀ ಹೆಣ್ಮಕ್ಳು ಇರುತ್ತೆ ಕೆಲವ್ರಿಗೆ, ಅವ್ರೇನ್ ಮಾಡ್ತಾರೆ ನೈಋತ್ಯ ಮೂಲೆಯಲ್ಲೇ ಮಲಗಿಸ್ತಾರೆ. ಇಲ್ಲ ಮನೆ ಯಜಮಾನರು ನೈಋತ್ಯ ಮೂಲೆ ಇದ್ದು, ಅಂದ್ರೆ ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದು ಫಸ್ಟ್ ಫ್ಲೋರ್ ಅಲ್ಲಿ ಹೆಣ್ಮಕ್ಳನ್ನ ನೈಋತ್ಯ ಮೂಲೆಯಲ್ಲಿ ಮಲಗಿಸಿದ್ರೆ ಅವ್ರು ಮದ್ವೆ ಆಗೋದಿಲ್ಲ. ಯಾಕೆಂದ್ರೆ ಅವ್ರು ಅಲ್ಲೇ ಇರ್ಬೇಕಾಗುತ್ತೆ. ಮದ್ವೆ ಗಂಡನ ಮನೆಗೆ ಹೋಗೋಂಥ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಹೆಣ್ಮಕ್ಳನ್ನ ನೈಋತ್ಯ ಮೂಲೆಯಲ್ಲಿ ಮಲಗಿಸೋದು ಅವಾಯ್ಡ್ ಮಾಡಿ ಮನೆ ಗಂಡು ಮಕ್ಕಳು ಯಜಮಾನರನ್ನ ನೈಋತ್ಯ ಮೂಲೆಯಲ್ಲಿ ಮಲಗಿಸ್ಬೋದು. ಇದು ನೈಋತ್ಯ ಮೂಲೆದಾಯ್ತು. ಇನ್ನು ವಾಯುವ್ಯದಲ್ಲೂ ನಾನು ಆಗ್ಲೇ ಹೇಳಿದೆ ಅಡುಗೆ ಮನೆ ಮಾಡ್ಬೋದು ಅಂತ ಹೇಳಿದ್ರೆ ಅಡುಗೆ ಮನೆ ಬೇಕಾದ್ರೂ ಮಾಡ್ಬೋದು. ಮತ್ತೆ ವಾಶ್ರೂಮು ವಾಯುವ್ಯದಲ್ಲಿ ತುಂಬಾ ನೀರು ಖರ್ಚು ಮಾಡಿದ್ರೆ ತುಂಬಾ ಒಳ್ಳೇದು. ನಿಮ್ಗೆ ಇದೊಂದು ವಿಷಯ ಗೊತ್ತಿರ್ಲಿ, ಮನೆ ಒಳಗಾಗ್ಲಿ ಮನೆ ಹೊರಗಾಗ್ಲಿ ನೀವು ಎಲ್ಲಂದ್ರಲ್ಲೇ ಸಾಮಾನು ತೊಳಿತಾ ಇರ್ತೀರಾ, ಬಟ್ಟೆ ಒಗೆಯಕ್ಕೆ ಎಲ್ಲಂದ್ರಲ್ಲೇ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೊಟ್ಬಿಟ್ಟಿರ್ತೀರಾ. ಹಾಗಾಗಿ ಈಶಾನ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ, ಮನೆ ಒಳಗಿರ್ಬೋದು ಹೊರಗಿರ್ಬೋದು, ಈಶಾನ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ನಮ್ಗೆ ಒಳ್ಳೇದಿಲ್ಲ ಕೆಟ್ಟದಿಲ್ಲ. ಅದೇ ಅಗ್ನಿ ಮೂಲೆಯಲ್ಲಿ ಖರ್ಚು ಮಾಡಿದ್ರೆ ಋಣ ಬಾಧೆ ಅಂದ್ರೆ ಸಾಲ ಜಾಸ್ತಿ ಆಗುತ್ತೆ, ಮತ್ತೆ ಮನೆ ಒಳಗಡೆ ಗಲಾಟೆ, ಹಾಸ್ಪಿಟ್ಲ್ ಖರ್ಚು ಎಲ್ಲಿ ಅಗ್ನಿ ಮೂಲೆಯಲ್ಲಿ. ನೆಕ್ಸ್ಟ್ ಬಂದು ನಮಗೆ ನೈಋತ್ಯ ಮೂಲೆ. ನೈಋತ್ಯ ಮೂಲೆ ನೀರು ಖರ್ಚು ಮಾಡಿದ್ರೆ ಸಾಲ ಮಾಡ್ತಾರೆ. ವಾಯುವ್ಯದಲ್ಲಿ ಎಷ್ಟು ನೀರು ಖರ್ಚು ಮಾಡಿದ್ರೆ ಅಷ್ಟು ಹಣನ ಅಂದ್ರೆ ದುಡ್ಡನ್ನ ಉಳಿಸ್ತಾರೆ. ಹೀಗಾಗಿ ನಾನು ನಿಮ್ಗೆ ಏನೇನು ಹೇಳಿದ್ದೀನಿ ಅದನ್ನ ನಿಮ್ಮ ಮನೆ ಹತ್ರ, ಮನೆ ಒಳಗಿರ್ಬೋದು ಹೊರಗಿರ್ಬೋದು, ಇದು ನಿಮ್ಗೆ ಅನ್ವಯ ಆಗುತ್ತೆ. ಹಾಗಾಗಿ ಎಲ್ಲಿ ಸಿಕ್ಕಿದ್ರೆ ಎಲ್ಲಿ ಹತ್ರ ಇದೆ ಅಲ್ಲಿ ನೀರು ಖರ್ಚು ಮಾಡ್ಬಿಡ್ವಿ. ವಾಯುವ್ಯದಲ್ಲಿ ನೀರು ಎಷ್ಟು ಖರ್ಚು ಮಾಡ್ತೀರಾ ಅಷ್ಟು ಒಳ್ಳೇದಿದೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀರು ಉಪಯೋಗಿಸೋದನ್ನ ಇವತ್ತಿಂದ ನೀವು ರೂಢಿ ಮಾಡ್ಕೊಳ್ಳಿ. ಇನ್ನು ರೂಮ್ಗಳ ವಿಷಯಕ್ಕೆ ಬಂದ್ರೆ ಕೆಲವರು ಸಜ್ಜೆ ಮಾಡಿಸ್ತಾರೆ, ಕೆಲವರು ಸಜ್ಜೆ ಮಾಡಿಸಲ್ಲ. ಸಜ್ಜೆ ಮಾಡಿಸಿದ್ರೆ ಅಂದ್ರೆ ನಮ್ಮ ಲಿಂಟ್ಲ್ ಮೇಲೆ ನಾವು ಒಂದು ಶೆಲ್ಫ್ ಮಾಡಿಸ್ತೀವಿ ಮೋಲ್ಡಲ್ಲಿ. ಅದು ಮಾಡಿಸಿದ್ರೆ ನಮಗೆ ದಕ್ಷಿಣ ಮತ್ತೆ ಪಶ್ಚಿಮಕ್ಕಿರೋ ಥರ ಮಾಡಿ, ಪೂರ್ವಕ್ಕೆ ಮತ್ತೆ ಉತ್ತರಕ್ಕೆ ಬೇಡ, ಯಾಕೆಂದ್ರೆ ಅದು ಭಾರ ಬೀಳುತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ಪೂರ್ವ ಮತ್ತೆ ಉತ್ತರಕ್ಕೆ ಅವಾಯ್ಡ್ ಮಾಡಿ. ಇಲ್ಲ ಬೇಕಿದ್ರೆ ನಿಮಗೆ ದಕ್ಷಿಣ ಪಶ್ಚಿಮ ಎರಡು ಕಡೆನೂ ಇದ್ರೆ ಅವಾಗ ಪೂರ್ವ ಮತ್ತೆ ಉತ್ತರಕ್ಕೆ ಬಳಸ್ಕೊಬೋದು. ಇಲ್ಲ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಪಶ್ಚಿಮ ದಕ್ಷಿಣ ಬಿಟ್ಟು ಉತ್ತರ ಮತ್ತೆ ಪೂರ್ವಕ್ಕೆ ಸಜ್ಜೆ ಹಾಕ್ಸಿರ್ತೀರಿ. ಆ ಥರ ಮಾಡಬೇಡಿ. ನಮ್ಗೆ ಏನೇ ಇದ್ರೂ ಭಾರ ಬರೀ ಮನೆ ಸೈಟ್ಗೆ ಅಂತಲ್ಲ, ಪ್ರತಿ ರೂಮಲ್ಲೂ ಅಪ್ಲೈ ಆಗುತ್ತೆ. ಈಗ ನೀವು ದಕ್ಷಿಣದಲ್ಲಿ ಕಬೋರ್ಡ್ ಮಾಡಿಸಿದ್ರೆ ಉತ್ತರದಲ್ಲೂ ಮಾಡಿಸ್ಬೋದು, ಪಶ್ಚಿಮದಲ್ಲಿ ಕಬೋರ್ಡ್ ಇದ್ರೆ ಪೂರ್ವದಲ್ಲೂ ಮಾಡಿಸ್ಕೊಬೋದು. ನಾವು ದಕ್ಷಿಣದಲ್ಲಿ ಇಲ್ಲ ಉತ್ತರದಲ್ಲಿ ಮಾಡಿಸ್ಕೊಂತೀರಿ ಅಂದ್ರೆ ತಪ್ಪಾಗುತ್ತೆ. ಈಗ ನನ್ನ ಮನೇಲಿ ಉತ್ತರದಲ್ಲಿ ಬೀರು ಇಟ್ಟಿದ್ದೀನಿ, ದಕ್ಷಿಣದಲ್ಲಿ ಅದಕ್ಕಿಂತ ಭಾರ ಇರೋಂಥ ಕಬೋರ್ಡ್ ದೊಡ್ಡದಾಗಿ ಮಾಡಿಸಿದ್ದೀನಿ ನಾನು. ಹಾಗಾಗಿ ಉತ್ತರ, ಯಾಕಂದ್ರೆ ಉತ್ತರ ಬಂದು ನಮಗೆ ಕುಬೇರನ ದಿಕ್ಕು. ನಾನು ಕ್ಯಾಶ್ ಇಡೋದೆಲ್ಲ ಉತ್ತರ ಮಧ್ಯಭಾಗದಲ್ಲಿ ವಾಯುವ್ಯದಲ್ಲಿ ಇಡ್ತಾ ಇರ್ತೀನಿ. ಆ ಎರಡು ಕಡೆ ಉತ್ತರ ಭಾರ ಬಿದ್ದಾಗ ನಾನು ದಕ್ಷಿಣದಲ್ಲಿ ಅದಕ್ಕಿಂತ ಭಾರ ಇರೋ ಥರ ದೊಡ್ಡದಾಗಿ ಕಬೋರ್ಡ್ ಮಾಡಿಸಿರ್ಬೇಕು ನಾವು. ಅವಾಗ ಎರಡು ಬ್ಯಾಲೆನ್ಸ್ ಆಗುತ್ತೆ. ನಾವು ಉತ್ತರದಲ್ಲಿ ಮಾತ್ರ ಬೀರು ಇಟ್ಬಿಟ್ಟು ದಕ್ಷಿಣದಲ್ಲಿ ಭಾರ ಇಟ್ಟಿಲ್ಲ ಅಂದ್ರೆ ನಮಗೆ ಅದು ಉಲ್ಟಾ ಹೊಡ್ತಾ ಇರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮೆಟ್ಲುಗಳು ಮೊದಲು ಹತ್ಬೇಕಾದ್ರೆ ಸ್ಟಾರ್ಟಿಂಗ್ ಮೆಟ್ಲು ನಾನು ಹೇಳೋದು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮುಖ ಮಾಡಿ ಹತ್ತೋ ಥರ ಇರಬೇಕು ಸ್ಟಾರ್ಟಿಂಗ್ ಮೆಟ್ಲು. ಉತ್ತರ ಮತ್ತು ಪೂರ್ವಕ್ಕೆ ಮುಖ ಮಾಡಿ ಇಳಿಯೋ ಥರ ನಮಗೆ ಮೆಟ್ಲು ಇರಬೇಕು. ಮತ್ತೆ ಮನೆ ಮೇನ್ ಡೋರ್ ಬಾಗ್ಲಲ್ಲಿ ಮೆಟ್ಲು ಇದ್ರೆ ಎರಡಿರಬೇಕು, ಒಂದಿರಬಾರ್ದು, ಎರಡಿರಬೇಕು. ಅದು ಎಷ್ಟು, ಒಂದು ಒಂಬತ್ತರಿಂದ ಹತ್ತು ಇಂಚು ಅಷ್ಟಾಗ್ಲೇ ಇರಬೇಕು, ಒಂದೇ ಪಾದ ಇಡಷ್ಟಿರ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಅಗ್ಲೋಗಿಡ್ತಾರೆ. ಆವಾಗ ಏನ್ ಮಾಡ್ತೀವಿ ನಾವು, ಒಂದೇ ಮೆಟ್ಲ ಮೇಲೆ ಎರಡು ಮೂರು ಸ್ಟೆಪ್ಪು ಕಾಲಿಡ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಏನ್ ಮೆಟ್ಲು ಮಾಡ್ತೀರಲ್ವ ಅದು ಒಂಬತ್ತರಿಂದ ಹತ್ತು ಇಂಚ್ ಮಾತ್ರ ಇರೋ ಥರ ಮಾಡಬೇಕು. ಇಲ್ಲ ಅಂದ್ರೆ ಮೆಟ್ಲೇ ಬೇಡ, ಝೀರೋ ಲೆವೆಲ್ ಮಾಡ್ಬಿಡಿ. ಹೈಟ್ ಇಲ್ಲ ಅಂದ್ರೆ ಝೀರೋ ಲೆವೆಲ್, ಒಂದೇ ಸರಿ ಬಲಗಾಲು ಲಾಭ ನಷ್ಟ ಲಾಭ ಅಂತ ಇರುತ್ತೆ. ಒಂದೇ ಕಾಲು ಬಲಗಾಲು ಒಳಗಡೆ ಇಟ್ಟರು ಆಯ್ತು. ಇನ್ನು ದೇವ್ರ ಮನೆ ವಿಷಯಕ್ಕೆ ಬಂದ್ರೆ ಅಲ್ಲಿ ಸ್ಟೆಪ್ ಒಂದೇ ಇರಬೇಕು, ಎರಡು ಮಾಡಬಾರ್ದು, ಲಾಭ ನಷ್ಟಕ್ಕೆ ಬರುತ್ತೆ. ಮತ್ತೆ ಒಂದೇ ಸ್ಟೆಪ್ ಮಾಡಿ ಸಾಕು, ಯಾವುದು ದೇವ್ರ ಮನೆಗೆ. ಮತ್ತೆ ನಾವು ಸಾಧ್ಯವಾದಷ್ಟು ಪಾತ್ರೆ ಸಾಮಾನು ಆಗಿಂದ ಆಗಲೇ ತೊಳೆಯೋ ಥರ ಅನುಕೂಲ ಮಾಡ್ಕೊಳ್ಳಿ. ಅದು ಸ್ಮೆಲ್ ಬರ್ತಾ ಇದ್ರೆ ಮನೇಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಮತ್ತೆ ಮನೆ ಒರೆಸ್ಬೇಕಾದ್ರೆ ಮನೆ ಒರೆಸೋ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಒಂದು ಚಿಟಿಕೆ ಅರಿಶಿಣ, ಒಂದು ಚೂರು ಪಚ್ಚಕರ್ಪೂರ ಹಾಕಿ ಮನೆ ಒರೆಸ್ತಾ ಬನ್ನಿ. ಆಗ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ಹಾಸಿಗೆನ ಸರಿಪಡಿಸೋಂಥ ಕೆಲಸ ಮಾಡಿ, ಬೆಡ್ಶೀಟ್ ಎಲ್ಲ ಮಡ್ಸಾಕ್ಬಿಟ್ಟು ಆಮೇಲೆ ಮತ್ತೆ ಯಾವುದೇ ಕಾರಣಕ್ಕೂ ಸ್ನಾನ ಮಾಡಬೇಕಾದ್ರೆ, ಈಗ ಕೆಲವ್ರಿಗೆ ಋಣ ಜಾಸ್ತಿ ಇರುತ್ತೆ, ಸಾಲ ಜಾಸ್ತಿ ಮಾಡಿರ್ತೀರ, ಅವರೆಲ್ಲ ಏನು ಮಾಡ್ಬೇಕಂದ್ರೆ ಸಮುದ್ರ ಸ್ನಾನ ಮಾಡಬೇಕು. ಅಂದರೆ ಉಪ್ಪು ನೀರಿನ ಸ್ನಾನ ಮಾಡಬೇಕು. ನಾವು ಎಲ್ಲರೂ ಸಮುದ್ರ ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂದರೆ, ನಾವು ಸ್ನಾನ ಮಾಡಿ ಎಲ್ಲ ಆಯಿತು, ಇನ್ನೇನು ಹೊರಗಡೆ ಬೇಡ ಟೈಮಲ್ಲಿ ಒಂದು ಚಿಟಿಕೆ ಕಲ್ಲುಪ್ಪು ಒಂದು ನಾಲ್ಕು ಜಗ್ಗಿರ ಅಂತ ನೀರಿಗೆ ಹಾಕ್ಬಿಟ್ಟು ಅದನ್ನು ತಲೆ ಮೇಲೆ ಹಾಕೊಂಬಿಡಿ. ಯಾಕೆಂದ್ರೆ ಅದು ಬಂಕ ಬರುತ್ತೆ, ಮೈ ಮೇಲೆ ಹಾಕೊಳ್ಳಿ. ನಮ್ಮ ಮೈಯಲ್ಲಿರ್ತಕ್ಕಂಥ ನೆಗೆಟಿವ್ ಅಂದರೆ ಋಣ ಕಡಿಮೆ ಆಗ್ತಾ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಸಾಲದಿಂದ ಮುಕ್ತಿ ಒಂದು ಹಂತಕ್ಕೆ ಕಡಿಮೆ ಆಗ್ಬೋದು. ನಾವು ಪೂರ್ತಿ ಕಡಿಮೆ ಆಗ್ಬಿಡುತ್ತೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ, ಒಂದು ಹತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಇನ್ನು ಮನೆಯಲ್ಲಿ ನಾಲ್ಕು ಮೂಲೆಯಲ್ಲಿ ಕಲ್ಲು ಇಕ್ಬೇಕು. ಕೆಲವ್ರು ಏನು ಮಾಡ್ತಾರೆ, ಪೇಪರ್ ಗ್ಲಾಸಲ್ಲಿ ಇಡ್ತಾ ಇದ್ದಾರೆ. ಇನ್ನು ಕೆಲವರು ಮಣ್ಣಿಂದ ಚಿಕ್ಕ ಚಿಕ್ಕ ಬಟ್ಟಲು ಥರ ತಂದು ಅದರಲ್ಲಿ ಇಡ್ತಾ ಇದ್ದಾರೆ. ನೋಡಿ, ಸಾಲ ಮಾಡಿಸೋದೇ ರಾವು. ರಾವು ದೋಷ ಇದ್ದಾಗ ನಮಗೆ ಸಾಲ ಮಾಡಿಸುತ್ತೆ. ರಾವುನ ಹೊಲ್ಸ್ಕೊಬೇಕು ಅಂದ್ರೆ ಗಾಜಿಂದು ಚಿಕ್ಕ ಬಟ್ಲು ಅಂದ್ರೆ ಬೋಲು, ಅದರಲ್ಲಿ ನಾವು ಕಲ್ಲುಪ್ಪು ಇಟ್ಬಿಟ್ಟು ನಾಲ್ಕು ಮೂಲೆಯಲ್ಲಿ ಇಡಬೇಕು. ಇದನ್ನ ನಾವು ಹದಿನೈದು ದಿನಕ್ಕೆ ಒಂದ್ಸರಿ ಚೇಂಜ್ ಮಾಡ್ತಾ ಬರ್ಬೇಕು. ನಿಮ್ಗೆ ಅದನ್ನ ಹದಿನೈದು ದಿನಕ್ಕೆ ಚೇಂಜ್ ಮಾಡಕ್ ಮರ್ತೋಗ್ತ ಮರ್ತೋಗುತ್ತೆ ಅಂದ್ರೆ, ಆ ಅಮಾವಾಸ್ಯೆಗೆ ಇಟ್ಟಿದ್ದನ್ನ ಹದಿನೈದು ದಿನಕ್ಕೆ ಪೌರ್ಣಮಿ ಬರುತ್ತೆ, ಪೌರ್ಣಮಿಗೆ ಅದನ್ನ ಚೇಂಜ್ ಮಾಡಬೇಕು. ಮತ್ತೆ ಪೌರ್ಣಮಿಗೆ ಇಟ್ಟಿದ್ದು ಅಮಾವಾಸ್ಯೆಗೆ. ಇದನ್ನ ನೀರಲ್ಲಿ ಹಾಕ್ಬೇಕು. ನಮ್ಮ ಸುತ್ತಮುತ್ತ ಎಲ್ಲೂ ನೀರಿಲ್ಲ ಅಂದ್ರೆ ವಾಶ್ರೂಮಲ್ಲಿ ಕಬೋರ್ಡ್ಗೆ ಹಾಕ್ಬಿಟ್ಟು ನೀರು ಫ್ಲಶ್ ಮಾಡಿದ್ರು ನಡೆಯುತ್ತೆ. ಮತ್ತು ನಾವು ಸ್ನಾನ ಮಾಡೋದು ಬಾತ್ರೂಮಲ್ಲಿ, ನೀವು ಯಾಕಂದರೆ ಪ್ಲ್ಯಾನ್ ಮಾಡ್ಸೋಕೆ ಹೋಗಿರ್ತೀರಾ, ಇಲ್ಲ ಅಂದರೆ ಮನೇಲಿ ಆಲ್ರೆಡಿ ಇರುತ್ತೆ ಅಂತ ಇಟ್ಕೊಳ್ಳಿ, ಸ್ನಾನದ ಮನೆ ಇರುತ್ತಲ್ವ, ಅಲ್ಲಿ ನೀವೇನು ಮಾಡಬೇಕು, ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋದ್ರಿಂದ ಆರ್ಥಿಕವಾಗಿ ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ. ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ದಕ್ಷಿಣ ಪಶ್ಚಿಮಕ್ಕೆ ಮುಖ ಮಾಡಿ ಸ್ನಾನನ ಮಾಡಬಾರ್ದು. ಮನೆ ಒಳಗಡೆ ಅಡುಗೆ ಮನೆಯಲ್ಲಿ ಶಿಂಕಲ್ ಆಗ್ಬೋದು, ಬಾತ್ರೂಮಲ್ಲಿ ಆಗ್ಬೋದು, ಇಲ್ಲ ಆಚೆನಲ್ಲಿ ಇದ್ರೂ ಅಷ್ಟೇ ನೀರು ಲೀಕೇಜ್ ಆಗಬಾರ್ದು. ಕೆಲವು ಮನೇಲಿ ತೊಟ್ಟಿಡ್ತಾ ಇರುತ್ತೆ, ನೀರು ಲೀಕೇಜ್ ಆಗಬಾರ್ದು, ಆ ರೀತಿ ನೋಡ್ಕೊಳ್ಳಿ. ನಮ್ಮ ಮನೆಗೆ ಉತ್ತರದಿಂದ ಮತ್ತು ಪೂರ್ವದಿಂದ ಗಾಳಿ ಬೆಳಕು ಜಾಸ್ತಿ ಬರಬೇಕು. ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬಂದಾಗ ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತೀರ. ಅದೇ ಪೂರ್ವದಿಂದ ಬಂದರೆ ನಮ್ಮ ಆರೋಗ್ಯ, ನಮ್ಮ ಗ್ರೋತು ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಉತ್ತರ ಆದಮೇಲೆ ನಮ್ಗೆ ಅಪೋಸಿಟ್ ಬರೋದು ದಕ್ಷಿಣ. ದಕ್ಷಿಣ ಬಂದು ನಮ್ಮಿಂದ ಖರ್ಚು ಮಾಡಿಸೋಂಥ ಜಾಗ. ಮ್ಯಾಕ್ಸಿಮಮ್ ನಮಗೆ ಕಿಟಕಿಗಳು ಕಡಿಮೆ ಇರಬೇಕು, ಇದ್ರೂ ಅದಕ್ಕೆ ಕರ್ಟನ್ ಹಾಕ್ಬಿಡಿ, ಬೆಳಕು ಕಡಿಮೆ ಬರಲಿ, ಗಾಳಿ ಕಡಿಮೆ ಬರಲಿ. ಅದೇ ರೀತಿ ಪಶ್ಚಿಮದಿಂದನೂ ನಮಗೆ ಗಾಳಿ ಬೆಳಕು ಕಡಿಮೆ ಬರೋ ಥರ ನೀವು ನೋಡ್ಕೊಬೇಕಾಗುತ್ತೆ. ಮತ್ತು ಮನೆ ಮೇಲೆ ಬಿದ್ದಂಥ ಮಳೆ ನೀರು ಉತ್ತರಕ್ಕೆ ಡೌನಿಗೆ ಬರಬೇಕು, ಮೇಲೆಯಿಂದ ಕೆಳಗಡೆ ಬರೋ ಪೈಪ್ಲೈನು ಉತ್ತರ ಮತ್ತು ಪೂರ್ವಕ್ಕೆ ಕೆಳಗೆ ಬರೋದು ನೋಡ್ಕೊಳ್ಳಿ. ಮತ್ತು ನಮಗೆ ಈಶಾನ್ಯದಿಂದ ಆಚೆ ಹೋಗಬೇಕು. ಅಂದರೆ ಉತ್ತರದಲ್ಲಿ ಮೂರು ಭಾಗ ಮಾಡಿದ್ರೆ ನಾವು ಈಗ ಮೂವತ್ತಡಿ ಇದೆ ಅಂತ ಇಟ್ಕೊಳ್ಳಿ, ವಾಯುವ್ಯ ಹತ್ತು ಭಾಗ, ಉತ್ತರ ಮಧ್ಯ ಭಾಗ ಹತ್ತು ಭಾಗ, ಈಶಾನ್ಯ ಹತ್ತು ಭಾಗ, ಈಶಾನ್ಯದಿಂದ ಆಚೆ ಹೋಗಬೇಕು. ಅದೇ ರೀತಿ ಪೂರ್ವ ಪೂರ್ವ ಈಶಾನ್ಯದಿಂದ ನೀರು ಆಚೆ ಹೋಗೋ ಥರ ಮಾಡ್ಕೊಳ್ಳಿ. ಈಗ ದಕ್ಷಿಣ ಪಶ್ಚಿಮ ರೋಡ್ ಫೇಸಿಂಗ್ ಇರ್ತದೆ ಯಾರು ಸರ್, ನಾವೇನು ಮಾಡಬೇಕು ಅಂದರೆ ಟೋಟಲ್ ನೀರನ್ನ ನಾವು ಈಶಾನ್ಯಕ್ಕೆ ತಂದು ಈಶಾನ್ಯದಲ್ಲಿ ಒಂದು ಚೇಂಬರ್ ಮಾಡಿ ಆ ಚೇಂಬರಿಂದ ಆಚೆ ಹೋಗೋ ಥರ ಮಾಡಬೇಕು. ಅವರೆಲ್ಲ ಏನು ಮಾಡ್ತಾರೆ, ಎಲ್ಲ ಹತ್ರ ಇರುತ್ತೆ ಅಲ್ಲೇ ದಕ್ಷಿಣ ಪಶ್ಚಿಮ ಇರೋರು ಪೈಪ್ ಲೈನ್ ಕೊಡ್ತಾರೆ. ಆ ರೀತಿ ಮಾಡಬಾರ್ದು. ಈಶಾನ್ಯ ಮೂಲೆಗೆ ಬಂದು ಅಲ್ಲಿ ಚೇಂಬರ್ ಮಾಡಿ ಎಲ್ಲ ನೀರು ಅಲ್ಲಿ ಡಂಪ್ ಆಗಿ ಅಲ್ಲಿಂದ ಭೂಮಿ ಒಳಗಡೆಯಿಂದ ನಮಗೆ ಪೈಪ್ ಲೈನ್ ಆಚೆ ಹೋಗಬೇಕು. ಈ ರೀತಿ ವ್ಯವಸ್ಥೆ ಮಾಡ್ಕೊಂಡಾಗ ನಮಗೆ ಪಾಸಿಟಿವ್ ನಾವು ಪೂರ್ತಿ ಏನು ಭಗವಂತ ಕೊಡ್ತಾನೆ ಅದನ್ನು ಪೂರ್ತಿ ತಗೊಂಡಂಗಾಗುತ್ತೆ. ಮನೆಯಲ್ಲಿ ನಿಮಗೆ ಏನು ಬೇಡದಿರ ಇರೋ ವಸ್ತು ಇರುತ್ತೆ ಅದನ್ನು ಫಸ್ಟು ಮನೆಯಿಂದ ಆಚೆ ಹಾಕಿ. ನೆಗೆಟಿವ್ ಅಲ್ಲೇ ಜಾಸ್ತಿ ಆಗ್ತಾ ಇರ್ತದೆ. ನಾವು ಒಂದೊಂದು ಮನೆಗೆ ಹೋದರೆ ಐದು ನಿಮಿಷ ಇರೋಕ್ಕಾಗಲ್ಲ, ನಮಗೆ ಕುತ್ಕೊಳಕ್ಕಾಗಲ್ಲ, ಅಷ್ಟು ಹಿಂಸೆ ಆಗ್ತಾ ಇರ್ತದೆ. ಮನೆಯಲ್ಲಿ ಒಳ್ಳೆ ಸ್ಮೆಲ್ ಬರೋಂಥ ಒಂದು ಊದ್ಕಡ್ಡಿ ಹಚ್ಚಿ, ರೂಮ್ ಫ್ರೆಶ್ನರ್ ಬಳಸಿ, ಒಳ್ಳೆ ದೀಪಕ್ಕೆ ಎಣ್ಣೆ ಬಳಸಿ, ಸಾಧ್ಯವಾದರೆ ಅನುಕೂಲ ಇದೆ ಸರ್ ಅನ್ನೋಗಿದ್ರೆ ತುಪ್ಪದ ದೀಪನ ಡೈಲಿ ಬೆಳಗ್ತಾ ಬನ್ನಿ. ತುಪ್ಪದ ದೀಪ ಬೆಳಗ್ದಷ್ಟು ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಒಳ್ಳೊಳ್ಳೆ ಸ್ಮೆಲ್ ಇರೋ ಅಂಥ ಎಣ್ಣೆನೂ ಸಿಗುತ್ತೆ, ಅದನ್ನು ಬಳಸ್ಬೋದು. ತುಪ್ಪದ ದೀಪ ಕಷ್ಟ ಸರ್ ಅಂತ ಕಷ್ಟ ಆಗ್ತಾ ಇದೆ ಅನ್ನೋರು ಅಟ್ಲೀಸ್ಟ್ ಹಬ್ಬಗಳ ದಿನ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ತುಪ್ಪದ ದೀಪ ಹಚ್ತಾ ಬಂದರೆ ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ. ಮತ್ತು ಇನ್ನು ಕನ್ನಡಿ ವಿಷಯಕ್ಕೆ ಬಂದರೆ ನಾವು ಉತ್ತರಕ್ಕೆ ಮುಖ ಮಾಡಿ ಕನ್ನಡಿ ನೋಡ್ಕೊಬೇಕು. ಅಂದರೆ ಉತ್ತರದ ವಾಲ್ಗೆ ಮತ್ತು ಪೂರ್ವದ ವಾಲ್ಗೆ ಕನ್ನಡಿ ಇರಬೇಕು. ನಾವು ಪೂರ್ವ ನೋಡಿದಾಗ ನಮ್ಮ ಮುಖ ನಮ್ಮ ಕನ್ನಡಿ ಕಾಣಬೇಕು, ಕನ್ನಡಿಯಲ್ಲಿ ಕಾಣಬೇಕು. ಅದೇ ರೀತಿ ನಾವು ಉತ್ತರಕ್ಕೆ ಮುಖ ಮಾಡಿದ್ರೆ ಆ ಕನ್ನಡಿಯಲ್ಲಿ ನಮ್ಮ ಮುಖ ಕಾಣೋ ಥರ ನಾವು ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಕನ್ನಡಿನ ಹಾಕೋಬೇಕಾಗುತ್ತೆ. ಯಾರೆಲ್ಲ ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡಿಸ್ತೀರಿ ಮುಂಚೆನೇ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು. ನಾವು ಕೊಡೋವಂಥ ಟಿಪ್ಸ್ನ ನೀವು ತೊಗೊಂಡು ಆಮೇಲೆ ಇಂಜಿನಿಯರ್ ಹತ್ರ ಹೋದರೆ ನಿಮ್ಗೆ ಸ್ವಲ್ಪ ಬೇಗ ರೆಡಿ ಆಗುತ್ತೆ. ನೀವು ಫಸ್ಟ್ ಇಂಜಿನಿಯರ್ ಹತ್ರ ಹೋಗ್ಬಿಟ್ಟು ಆಮೇಲೆ ವಾಸ್ತವ್ರ ಹತ್ರ ಬಂದಾಗ ನಿಮಗೆ ಇನ್ನೂ ಒಂದು ಎರಡು ಮೂರು ಮೀಟಿಂಗ್ ಜಾಸ್ತಿ ಆಗುತ್ತೆ.
ಅವ- ಅದ್ರ ಬದಲಾಗಿ ನೀವು ಪ್ಲ್ಯಾನ್ಗೆ ಹೋಗೋಕ್ಕಿಂತ ಮುಂಚೆನೇ ನೀವು ವಾಸ್ತವನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವಾಗ ನಿಮಗೆ ಪ್ಲ್ಯಾನ್ ಬೇಗ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಹೇಳ್ತಾ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ, ನಿಮ್ಗೆ ಇನ್ನೂ ಯಾವುದಾದ್ರೂ ಬೇರೆ ರೀತಿ ವಿಡಿಯೋ ಬೇಕಿದ್ರೆ ಅದನ್ನು ಬೇಕಾದ್ರೂ ತಿಳಿಸ್ಬೋದು. ಡೈರೆಕ್ಟ್ ನನ್ನ ನಂಬರ್ ಇದೆ, ಯಾವಾಗ ಬೇಕಾದರೂ ಫೋನ್ ಮಾಡಿ. ಮ್ಯಾಕ್ಸಿಮಮ್ ಏಳು ಗಂಟೆ ಮೇಲೆ ನೈಟ್ ಫೋನ್ ಮಾಡೋದು ಅವಾಯ್ಡ್ ಅವಾಯ್ಡ್ ಮಾಡಿ ಮಾಡಿ ನೀವು ಅದು ಬಿಟ್ಟು ಬೆಳಗ್ಗೆಯಿಂದ ಸಂಜೆ ಗಂಟ ನಾವು ಏನೇ ಬ್ಯುಸಿ ಇದ್ರೂ ನಿಮ್ಮ ಫೋನ್ ರಿಸೀವ್ ಮಾಡ್ತೀರಿ. ನಿಮ್ಗೆ ಯಾರಿಗೆಲ್ಲ ಸೈಟ್ ವಿಸಿಟಿಂಗ್ ಬೇಕಾಗುತ್ತೆ, ನಿಮ್ಮ ಮನೆ ತೋರಿಸ್ಬೇಕಾಗುತ್ತೆ, ಅವರೆಲ್ಲ ನನಗೆ ಫೋನ್ ಮಾಡಿದ್ರೆ ನಾನು ಖಂಡಿತವಾಗೂ ನಿಮ್ಮ ಮನೆ ಹತ್ರ ಬಂದು ನಿಮ್ಮದು ಏನು ಪ್ರಾಬ್ಲಮ್ ಇದೆ ನಾನು ನೈಂಟಿ ಪರ್ಸೆಂಟ್ ಮ್ಯಾಚ್ ಮಾಡಿ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಮ ಬಗ್ಗೆ ಪೂರ್ತಿ ನಾನು ನಿಮ್ಮ ಮನೆಗೆ ಹೋಗ್ಬಿಟ್ಟು ನಾನೇ ಹೇಳ್ತೀನಿ, ಈ ಮನೇಲಿ ಈ ಥರ ನಡೀತಾ ಇದೆ, ಯಾರ ಮಕ್ಕಳು ಮಾತು ಕೇಳಲ್ಲ, ಸುಮಾರು ಇರುತ್ತೆ. ಅದೆಲ್ಲ ಹೇಳ್ತಾ ಹೋದ್ರೆ ಎಲ್ಲರಿಗೂ ನೋವಾಗ್ತಾ ಹೋಗುತ್ತೆ. ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ ಇದೆ ಅದನ್ನ ನಾನು ನೈಂಟಿ ಪರ್ಸೆಂಟ್ ಮ್ಯಾಚ್ ಆಗೋ ಥರ ಹೇಳ್ತಾ ಹೋಗ್ತೀನಿ. ಆಗ ನೀವು ಅದನ್ನ ಅಳವಡಿಸ್ಕೊಳ್ಳಿ, ನಿಮ್ಗೆ ಬರೀ ಮೂರು ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ನಾನು ಹೇಳಿದ್ ನೀವು ನಿಮ್ಮ ಮನೇಲಿ ಅಳವಡಿಸ್ಕೊಂಡ್ರೆ ಮೂರು ತಿಂಗಳಲ್ಲಿ ನಿಮ್ಗೆ ರಿಸಲ್ಟ್ ಬರುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಯಾರಿಗೆಲ್ಲ ಸೈಟ್ ವಿಸಿಟಿಂಗ್ ಬೇಕಿದೆ ಅವರು ನನ್ನ ನಂಬರ್ಗೆ ಫೋನ್ ಮಾಡಿದ್ರೆ ನಾನು ಖಂಡಿತವಾಗೂ ನೀವು ಯಾವ ಊರಲ್ಲೇ ಇರಲಿ ಬಂದು ನಾನು ನಿಮ್ಮ ಮನೆ ನೋಡಿ ಅದನ್ನ ಯಾವ ರೀತಿ ಸರಿಪಡಿಸ್ಕೊಬೇಕು ಅಂತ ಹೇಳ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಅವ್ರು ದಯವಿಟ್ಟು ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ. ಈಗ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೋ ಒಬ್ರು ನಮ್ಮ ಫ್ರೆಂಡ್ ಚೆನ್ನಾಗಿರಲಿ, ನಮ್ಮ ರಿಲೇಟಿವ್ ಅವ್ರು ಚೆನ್ನಾಗಿರಲಿ, ಯಾರು ನೋಡ್ತಾರೆ ಅವ್ರು ಬದಲಿಸ್ಕೊಂಡಾಗ ಆ ಪಾಸಿಟಿವ್ ಎನರ್ಜಿ ನಿಮಗೂ ಸ್ವಲ್ಪ ಬರುತ್ತೆ, ನಮಗೂ ಸ್ವಲ್ಪ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂಬ ಮತ್ತೊಂದು ಸರಿ ನಾವು ನೀವು ಭೇಟಿಯಾಗೋಣ. ನಮಸ್ಕಾರ.